ಮಾತಾಡಿ ಚನ್ನಬಸಪ್ಪ ಅವರೇ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯಪಾಲರಿಂದ ಹೇಗೆ ಸುಳ್ಳನ್ನು ಹೇಳಿಸುವಂತ ಕೆಲಸವನ್ನ ಮಾಡ್ತೋ ಕಾಂಗ್ರೆಸ್ಸಿನ ಸರ್ಕಾರ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಅದೇ ರೀತಿಯ ಸುಳ್ಳಿನ ಸರಮಾಲೆಯನ್ನು ಹೇಳುವಂತ ಕೆಲಸವನ್ನ ಮಾಡಿಸಿದೆ.
ಇರ್ತದೆ
ಒಂದ್ ಕಡೆ ರಾಜ್ಯಕ್ಕೆ ಅಪಮಾನ ಮಾಡುವಂತ ರೀತಿಯೊಳಗಡೆ ಈ ಕಾರ್ಯ ನಡೆದಿದೆ ಅಂತ ಹೇಳಿ ನನ್ನ ಭಾವನೆ ಮಾನ್ಯ ಅಧ್ಯಕ್ಷರೇ.
ಆಗ್ಲಿ,
ಯಾಕೆ ಈ ಸಂಗತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ,
ಆಯ್ತು,
ಇಪ್ಪತ್ತ ಮೂರರಲ್ಲಿ ಯಾವ್ಯಾವ ಸಂಗತಿಗಳನ್ನ ಹೇಳಿದ್ರು, ಐದು ಸಂಗತಿಗಳನ್ನು ಮಾತ್ರ ಪದೇ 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 ಉಲ್ಲೇಖ ಮಾಡೋದ್ರ ಜೊತೆಗೆ ಉಳಿದಂತಹ ಹತ್ತಾರು ಸಂಗತಿಗಳನ್ನ ಮರೆಮಾಚುವಂತ ಕೆಲಸವನ್ನ ಮಾಡಿದ್ದಾರೆ.
ಓಕೆ,
ಐದು ಸಂಗತಿಗಳು, ಐದು ಯೋಜನೆಗಳ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದಾರೆ. ಇನ್ನು ಹತ್ತಾರು ಸಂಗತಿಗಳ ಬಗ್ಗೆ ಮೌನ ವಹಿಸಿರುವಂತ ರಾಜ್ಯಪಾಲರ ಭಾಷಣ. ರಾಜ್ಯಪಾಲರು ಹೋದ ಬಾರಿ ಹೇಳಿದ್ರು, ಸರ್ವಧರ್ಮ ಸಮಭಾವದ ಬಗ್ಗೆ ಮಾತಾಡ್ ಮಾಡಿದೆ ಮಾಡ್ತಾ ಇದ್ದೇವೆ ಅಂತ ಮಾತನ್ನು ಉಲ್ಲೇಖ ಮಾಡಿದ್ರು. ಯಾರ್ಯಾರು ಅತ್ಯಂತ ಕಡುಬಡವರಿದ್ದಾರೆ ಅವರನ್ನ ಮೇಲೆತ್ತ ಕೆಲಸವನ್ನ ಮಾಡ್ತೇನೆ ಅಂತ ಮಾತನ್ನು ಉಲ್ಲೇಖ ಮಾಡಿದ್ರು ರಾಜ್ಯಪಾಲರು. ನನ್ನ ಸರ್ಕಾರ ಹೀಗೆ ಮಾಡ್ತಾ ಇದ್ದೇನೆ ಅಂತ ಮಾತನ್ನು ಉಲ್ಲೇಖ ಮಾಡಿದ್ರು. ಆದ್ರೆ ಒಂದೇ ಒಂದು ಗುಲ್ಗೆಂತಿಯಷ್ಟು ಮೇಲಕ್ಕೆತ್ತಂತ ಕೆಲಸವನ್ನು ಮಾಡಲಿಲ್ಲ. ಬದಲಾಗಿ ಈ ರಾಜ್ಯವನ್ನ ಸಂಕಷ್ಟಕ್ಕೆ ಈಡು ಮಾಡುವಂತ ಕೆಲಸವನ್ನ ಮಾಡಿದ್ರು. ರಾಜ್ಯದ ರೈತರಿಗೆ ಬರಗಾಲದ ಸಂರಕ್ಷಣೆಗೆ ಸಂಬಂಧಪಟ್ಟಂತ ರೀತಿಯೊಳಗಡೆ ಕಾರ್ಯೋನ್ಮುಖ ಆಗಲಿಲ್ಲ ಸರ್ಕಾರ. ಇದು ರೈತ ವಿರೋಧಿ ಸರ್ಕಾರ ಆಗಿ ಹೊರಗಡೆ ಕಾಣ್ತಾ ಇದೆ. ರೈತರಿಗೆ ಕೊಡ್ಲಿಕ್ಕೆ ಹಣವನ್ನ ಉಪಯೋಗ ಮಾಡ್ತೇನೆ ಅಂತ ಮಾತನ್ನು ಹೆಚ್ಚಾಗಿ ಹೇಳಲಿಲ್ಲ.
ಮುಂದಕ್ಕೆ ಹೋಗ್ಲಿ.
ಬದಲಾಗಿ ಹತ್ತು ಸಾವಿರ ಕೋಟಿ ಹಣವನ್ನ ಮುಖ್ಯಮಂತ್ರಿಗಳು ಪ್ರಸ್ತಾಪ ಮಾಡಿದಂತ ಮಾತನ್ನು ಉಲ್ಲೇಖ ಮಾಡ್ತೇನೆ. ಹತ್ತು ಸಾವಿರ ಕೋಟಿ ಹಣವನ್ನ ಮುಸಲ್ಮಾನರ ಅಭಿವೃದ್ಧಿಗೋಸ್ಕರ, ಆ ಸಮಾಜದ ಅಭಿವೃದ್ಧಿಗೋಸ್ಕರ ಆ ಮೌಲ್ಯಗಳ ಸಮಾವೇಶದಲ್ಲಿ ಭರವಸೆ ಮಾತನ್ನ ಕೊಟ್ಟು ಬರ್ತಾರೆ. ರೈತದಾತನಿಗೆ ಅನ್ಯಾಯವನ್ನ ಮಾಡೋದ್ರ ಜೊತೆಗೆ ಎರಡು ಸಾವಿರ ರೂಪಾಯಿ ಭಿಕ್ಷೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಇದು ರಾಜ್ಯ ಸರ್ಕಾರದ ರೈತ ಪರವಾದಂತ ಯೋಜನೆ.
ಯಾವುದೇ ಇಲಾಖೆಗೆ ಹಣ ಬಿಡುಗಡೆ ಮಾಡುವಂತ ಕೆಲಸವನ್ನು ಮಾಡಲಿಲ್ಲ ನಮ್ಮ ರಾಜ್ಯ ಸರ್ಕಾರ. ಅಭಿವೃದ್ಧಿ ಹೀನವಾಗಿರುವಂತ ಸರ್ಕಾರ ಯಾವ್ದಾದ್ರು ಈ ದೇಶದಲ್ಲಿ ಇದ್ರೆ ಅದು ಕಾಂಗ್ರೆಸ್ಸಿನ ನೇತೃತ್ವದ ಈ ಕಾಂಗ್ರೆಸ್ಸಿನ ಸರ್ಕಾರ, ಕರ್ನಾಟಕದ ಸರ್ಕಾರ. ಅಭಿವೃದ್ಧಿ ವಿರೋಧಿ ಸರ್ಕಾರ ಆಗಿ ಇವತ್ತಿನ ದಿವಸ ನಡ್ಕೊಳ್ತಾ ಇದೆ. ಈ ಹಿಂದಿನ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಯಾವ್ಯಾವ ಅಭಿವೃದ್ಧಿ ಕೆಲಸಗಳನ್ನ ಮಾಡಿತ್ತು, ಯಾವ್ಯಾವ ಎಷ್ಟೆಷ್ಟು ಕೋಟಿ ಹಣವನ್ನ ಮೀಸಲಾಗಿಟ್ಟಿತ್ತು, ಸರ್ಕಾರ ಬಂದ ಕೆಲವೇ ಗಂಟೆಗಳಲ್ಲಿ ಎಲ್ಲವನ್ನು ಕೂಡ ತಡೆ ಹಿಡಿಯುವಂತ ಕೆಲಸವನ್ನ ಮಾಡ್ತಲ್ಲ ಈ ಸರ್ಕಾರ. ಇದು ಅಭಿವೃದ್ಧಿ ಪರವಾದಂತ ಸರ್ಕಾರ ಅಂತ ಕರಿಬೇಕಾ? ರಾಜ್ಯಪಾಲರು ಇದಕ್ಕೆ ಎಲ್ಲ ಒಂದ್ ಕಡೆಗೆ ನನಗೆ ಅನಿಸ್ತಾ ಇರುವಂತದ್ದು, ಮಾನ್ಯ ಅಧ್ಯಕ್ಷರೇ, ರಾಜ್ಯಪಾಲರು ಮಾತನಾಡಿ ಹೋಗ್ಬಿಟ್ಟಿದ್ದಾರೆ. ಆದ್ರೆ ಆ ಮಾತು ಸತ್ಯನೋ ಸುಳ್ಳು ಅಂತ ಗೊತ್ತಾಗುವಂಥದ್ದು ಈ ಚರ್ಚೆನಲ್ಲಿ ಎಲ್ಲ ಒಂದ್ ಕಡೆ ಅವರು ಭಾಗವಹಿಸಿದ್ರೆ ಒಳ್ಳೇದಾಗ್ತಿತ್ತೇನೋ ಅಂತ ನನ್ನ ಭಾವನೆ. ಅವ್ರು ಇರುವಂಥದ್ದು ಒಳ್ಳೇದು ಅಂತ ಅನಿಸ್ಬಿಡುತ್ತೆ ನಮಗೆ. ಯಾಕಂದ್ರೆ ಮುಂದಿನ ಬಾರಿ ನಾವು ಅವರೇ ಬಜೆಟ್ ಅಲ್ಲಿ ಬಜೆಟಿನ ಮುಂಚಿತವಾಗಿ ದಿನಗಳ ಅಧಿವೇಶನದಲ್ಲಿ ಅವ್ರು ಮಾತಾಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ಅವ್ರ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗತ್ತೆ ಮಾನ್ಯ ರಾಜ್ಯಪಾಲರು. ಆ ಕಾರಣಕ್ಕೋಸ್ಕರ ಈ ಸಂಗತಿ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ. ಎಷ್ಟು ಬಾರಿ ಸುಳ್ಳನ್ನು ಹೇಳಿಸ್ಬೋದು ಒಂದು ಸರ್ಕಾರ, ಪದೇ ಪದೇ ಸುಳ್ಳು ಹೇಳಿಸ್ಲಿಕ್ಕೆ ಆಗೋದಿಲ್ಲ. ಹಾಗಂತ ರಾಜ್ಯಪಾಲರು ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡುವಂತ ಪರಿಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ. ರಾಜ್ಯಪಾಲ ಇದನ್ನು ಗಂಭೀರವಾಗಿ ಗಮ ಗಮನಿಸಬೇಕಾಗತ್ತೆ. ಹಾಗಾಗಿ ಅವರು ಕೂಡ ಅವಲೋಕನ ಮಾಡಬೇಕಾಗತ್ತೆ. ಹೋದ ಬಾರಿ ನಾನು ಈ ಮಾತುಗಳನ್ನು ಮಾತಾಡಿದ್ದೆ, ನನ್ನ ಸರ್ಕಾರ ಹೇಗೆ ಮಾಡುತ್ತಿದೆ ಅಂತ ಹೇಳಿ, ಈ ಬಾರಿ ಮಾಡಿದೆಯೋ ಇಲ್ಲೋ ಅಂತ ನೋಡ್ಬೇಕಾಗಿರುವಂತ ಸಂಗತಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತ ರಾಜ್ಯಪಾಲರನ್ನು ಜವಾಬ್ದಾರಿಯುತವಾದಂತ ಕರ್ತವ್ಯ ಅನ್ನೋಂಥ ಮಾತನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ. ಇದ್ರ ಜೊತೆ ಇನ್ನೊಂದು ಸಂಗತಿ, ಟೆಂಡರ್ ಕರೆದು ವರ್ಕ್ ಆರ್ಡರ್ ಎಲ್ಲ ಕೊಟ್ಟಿದ್ದಾರೆ, ಕೆಲಸ ಮಾಡಿಕೊಡುದು ಅಂತ ಆದೇಶವನ್ನು ಕೊಡ್ತಾರೆ. ನಾಗರಿಕರ ಪರವಾದಂತ ಕಾಮಗಾರಿಗಳು ತಾನೇ ಅದು, ಆ ಕೆಲಸವನ್ನು ಮಾಡಬೇಕಲ್ಲ. ಹೋದ ಬಾರಿ ಸರ್ಕಾರ ಸಿಕ್ಕಾಪಟ್ಟೆ ಸಾಲವನ್ನು ಹೊರಿಸಿ ಬಿಟ್ಟೋಗ್ಬಿಟ್ಟಿದೆ. ಅದಕ್ಕಿಂತ ಮುಂಚೆ ಇದ್ದಾಗಲೂ ಇದೇ ಪರಿಸ್ಥಿತಿ ಅಲ್ವಾ? ಒಂದು ವ್ಯವಸ್ಥೆ ಭಾಗಗಳು ತಾನೇ ಇದು. ಹೋದ ಬಾರಿ ಸರ್, ಈ ಬಾರಿ ಕಾಂಗ್ರೆಸ್ ಇದೆ, ಮುಂದಿನ ಬಾರಿ ಭಾರತೀಯ ಜನತಾ ಪಾರ್ಟಿ ಬರುತ್ತೆ, ನೀವು ಮಾಡಿರೋದನ್ನೆಲ್ಲ ತೊಳಿಬೇಕು ತಾನೇ ನಾವು. ಸೊ ಹಾಗಾಗಿ ಈ ರೀತಿಯ ಒಂದು ವರ್ತನೆ ಏನಿದೆ ಇದನ್ನ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ಇದನ್ನು ಬದಲಾವಣೆ ಮಾಡಿಕೊಂಡು ಆ ಆದೇಶವನ್ನು ಹಿಂದಕ್ಕೆ ತಗೊಳ್ಬೇಕಾಗತ್ತೆ. ಭರವಸೆ ಕೊಟ್ಟಿದ್ರು ಬಜೆಟ್ ಅಲ್ಲಿ. ಇಲ್ಲಿದೆ ನನ್ನ ಹತ್ರ ಬಜೆಟ್ ಪುಸ್ತಕ ಹೋದ್ ಬಾರಿದು. ಈ ಬಾರಿ ಬಜೆಟ್ ಮಂಡನೆಗೆ ಹೋಗ್ತಾ ಇದ್ದೇವೆ ನಾವು. ನಾವು ಮಹಾನಗರ ಪಾಲಿಕೆಗಳಿಗೆ ಒಂದು ಯೋಚನೆಯನ್ನು ನಾವು ಮಾಡಿದ್ದೇವೆ ಮೊನ್ನೆ ಅಧ್ಯಕ್ಷರೇ.
ಹೋದ ಬಾರಿ ಬಜೆಟ್ ಮಂಡನೆ ಬಜೆಟ್ ಮಂಡನೆ ಆದ ನಂತರ ಈ ಬಾರಿ ಬಜೆಟ್ ಮಂಡನೆ ಮಾಡಬೇಕು ಅಂತಾದಾಗ ನಾವು ಅನುಪಾಲನಾ ವರದಿಯನ್ನ ಸಭೆ ಮುಂದೆ ಇಡ್ತೇವೆ. ಅನುಪಾಲನಾ ವರದಿಯನ್ನ ಒಂದು ವರ್ಷದಲ್ಲಿ ಏನೇನೆಲ್ಲ ಮಾಡಿದ್ದೇವೆ, ಯಾವುದು ಮಾಡ್ಲಿಕ್ಕೆ ಸಾಧ್ಯ ಆಯಿತು, ಯಾವುದನ್ನ ಮಾಡ್ಲಿಕ್ಕೆ ಸಾಧ್ಯತೆ ಆಗಲಿಲ್ಲ ಅಂತ ಮಾತನ್ನ ಆ ಸಭೆನೊಳಗಡೆ ಪ್ರಸ್ತಾಪ ಮಾಡ್ತೇವೆ. ವಿತ್ ರೈಟಿಂಗ್ ಡಾಕ್ಯುಮೆಂಟ್ ಅನ್ನ ಸಭೆಯಲ್ಲಿ ಮಂಡನೆ ಮಾಡ್ತೇವೆ. ಅನುಪಾಲನಾ ವರದಿಯನ್ನ ಕೊಡ್ತೇವೆ. ಒಂದು ಮಹಾನಗರ ಪಾಲಿಕೆ ಕೊಡ್ಬೋದು ಅಂತ ಆದ್ಮೇಲೆ ರಾಜ್ಯ ಸರ್ಕಾರ ಕೊಡೋ ಜವಾಬ್ದಾರಿ ಇದೆಯೋ ಇಲ್ವೋ? ಕೊಡಬೇಕಲ್ಲ. ಏನೂ ಕೊಡದೆ ಈ ಬಜೆಟ್ ಪುಸ್ತಕವನ್ನು ಹೋದ ಬಾರಿ ಕೊಟ್ಟರು, ಈ ಬಾರಿ ನಾಡಿದ ಹದಿನಾರನೇ ತಾರೀಕು ಮತ್ತೊಂದು ಬಜೆಟ್ ಪುಸ್ತಕವನ್ನ ಕೊಡ್ತಾರೆ. ಏನಾಗಿದೆ ಏನಾಗಿಲ್ಲ ಅನ್ನೋದ್ರ ಬಗ್ಗೆ ಸಮಗ್ರವಾದಂತಹ ಅಧ್ಯಯನ ಆಗಬೇಕಲ್ಲ, ಆಗ ತಾನೇ ರಾಜ್ಯವು ಸ್ವಲ್ಪ ಮುಂದಕ್ಕೆ ಹೋಗುವಂಥದ್ದು. ಇದ್ರ ಬಗ್ಗೆ ಆಲೋಚನೆ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಇದು ನನ್ನ ಸಲಹೆ. ಇದು ಸುಮ್ಮನೆ ಹೇಗೆ ಹೇಗೋ ಮಾತಾಡ ಹೋಗೋದಕ್ಕಿಂತ ಉಪಯೋಗ ಇದೆ ಅಂತ ನನಗೆ ಅನಿಸಿಲ್ಲ. ನನಗೆ ಅನಿಸಿದ್ದನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ ಮಾನ್ಯ ಅಧ್ಯಕ್ಷರೇ. ಅನುಪಾಲನಾ ವರದಿಯನ್ನ ಮುಂದಿನ ದಿನಗಳಲ್ಲಿ ಕೊಡುವಂತ ಯೋಚನೆಯನ್ನ, ಯಾಕಂದ್ರೆ ನೀವು ಅನೇಕ ಸಂಗತಿಗಳನ್ನ ಬದಲಾವಣೆ ಮಾಡ್ಲಿಕ್ಕೆ ಹೊರಟಂತ ಮಾನ್ಯ ಅಧ್ಯಕ್ಷರು ನೀವು. ಇದೊಂದು ಇತಿಹಾಸ ಬರೀರಿ ನೀವು ಇದನ್ನ, ಇದು ಒಂದು ಇತಿಹಾಸನೇ ಆಗಲಿ. ಮೇಲ್ಗಡೆ ನೋಡ್ಲಿಕ್ಕೆ ಅನೇಕರನ್ನ ಕರಿಬೇಕು ಅಂತ ಯೋಚನೆಯನ್ನ ಮಾಡಿದಿರಿ, ಹೊರಗಡೆ ಅನೇಕ ಸಂದ ಸಂಗತಿಗಳನ್ನ ಬದಲಾವಣೆ ತರಬೇಕು ಅಂತ ಯೋಚನೆ ಮಾಡಿ ಚರ್ಚೆ ಮಾಡಿ ನಮ್ಮ ಜೊತೆಗೆ ವಿಶ್ವಾಸದ ಮಾತುಗಳನ್ನು ಆಡಿದಿರಿ ನೀವು. ಅನುಪಾಲನಾ ವರದಿ ಮಾಡುವಂಥದ್ದು ಈ ರಾಜ್ಯದ ಬೆಳವಣಿಗೆಯ ದೃಷ್ಟಿಯಿಂದ ಒಳ್ಳೇದಾಗತ್ತೆ. ಆ ಕಾರಣಕ್ಕೋಸ್ಕರ ಈ ಸಂಗತಿಯನ್ನು ತಮ್ಮೊಂದು ಉಲ್ಲೇಖ ಮಾಡ್ತಾ ಇದ್ದೇನೆ. ಮಾನ್ಯ ಅಧ್ಯಕ್ಷರೇ, ಬಡವರ ಪರವಾದಂತ ಸರ್ಕಾರ ಈ ಬಜೆಟ್ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದಿರ, ಕಾರ್ಮಿಕರ ಪರವಾದಂತ ಸರ್ಕಾರ ಈ ಬಜೆಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಯಾವುದೇ ರೀತಿಯ ಒಂದೇ ಒಂದು ಸಂಗತಿಗಳ ಅನುಷ್ಠಾನಕ್ಕೆ ಬರದೇ ಇರುವಂತದ್ದು ದುರ್ದೈವದ ಸಂಗತಿ. ಒಂದೇ ಒಂದು ಅನುಷ್ಠಾನಕ್ಕೆ ಬಂದಿಲ್ಲ. ಹಾಗಾದ್ರೆ ಮುಂದಿನ ಬಜೆಟ್ ಬೇಕೋ ಬೇಡವೋ ಆಲೋಚನೆ ಮಾಡುವಂತ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ ಇವತ್ತು. ಕಾಟಾಚಾರಕ್ಕೋಸ್ಕರ ನಡೆಯೋದಾದ್ರೆ ಬಜೆಟ್ ಅಧಿವೇಶನಗಳು ಹೇಗೆ ಸಾಧ್ಯ ಆಗತ್ತೆ? ಸೊ ಹಾಗಾಗಿ ಇಲ್ಲಿ ನಾನು ಮಾರ್ಕ್ ಮಾಡ್ಕೊಡ್ತೇನೆ ಬೇಕಾದ್ರೆ.
ಆಯ್ತು, ಮುಂದಕ್ಕೆ ಹೋಗ್ಲಿ.
ಇಲ್ಲಿಂದ ಮುಂದಿನವರೆಗೂ ಕೂಡ ಯಾವುದೇ ಒಂದೇ ಒಂದು ಕಾರ್ಯಗಳ ಕಾರ್ಯಕ್ರಮಗಳನ್ನ ಯೋಚನೆ ಮಾಡಿದ್ದಂಥದ್ದು, ರಾಜ್ಯಪಾಲ ಹೇಳಿರುವಂತ ಸಂಗತಿಗಳನ್ನ ಒಂದೇ ಒಂದು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ರೆ ನೀವು ಹೇಳಿದಾಗೆ ಕೇಳ್ತೀನಿ.
ಆಯ್ತು, ಬೇಗ ಮುಗಿಸ್ಬೇಕೀಗ, ಫಾಸ್ಟ್ ಫಾಸ್ಟ್ ಹೇಳಿ.
ಸೊ ಹಾಗಾಗಿ ಮಾನ್ಯ ಅಧ್ಯಕ್ಷರೇ, ನಾನು ಹೇಳಿ ಕೊಟ್ಟಿರೋದು ಅಂತ ಹೇಳಿದ್ರೆ ಅನೇಕ ಬದಲಾವಣೆಗಳನ್ನ ಮಾಡಬೇಕಾಗತ್ತೆ. ನಾವು ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಆಧಾರದ ಮೇಲೆ ಯೋಚನೆ ಮಾಡಿದ್ರೆ ಶಿವಮೊಗ್ಗ ರಾಜ್ಯದ ನಗರ ಪ್ರದೇಶಗಳು ಶೇಕಡ ಮೂವತ್ತೊಂಬತ್ತಕ್ಕೂ ಹೆಚ್ಚು ಜನವಸತಿ ಇರುವಂತಹ ಜಾಗಗಳಿದೆ. ಹಾಗಾಗಿ ಇದ್ರ ಬಗ್ಗೆ ಅಧ್ಯಯನ ಮಾಡಿದಂತ ಸಂದರ್ಭದೊಳಗಡೆ ಲೋಕಲ್ ಬಾಡಿಗಳಿಗೆ ವಿಶೇಷವಾದಂತಹ ಸ್ಥಾನಮಾನ ಕೊಡುವಂಥದ್ದು ಅವಶ್ಯಕತೆ ಇದೆ ಅಂತ ಮನಗಂಡು ಅನೇಕ ಕಾರ್ಯಯೋಜನೆಗಳನ್ನು ರೂಪಿಸಿದ್ದೇವೆ. ಹಾಗೆ ನಡೆದಿದೆ ಅಂತ ಕೇಳಿದ್ರೆ ಒಂದೇ ಒಂದು ಆ ರೀತಿಯ ಯೋಜನೆಗಳು ನಡೀಲಿಲ್ಲ ಮಾನ್ಯ ಅಧ್ಯಕ್ಷರೇ. ಎಸ್ ಎಫ್ ಸಿ ಅನುದಾನ ಕೊಡಬೇಕು ಅಂತ ಯೋಚನೆ ಮಾಡುತ್ತೆ, ಆದ್ರೆ ಅದರೊಳಗಡೆ ಯಾವುದಕ್ಕೆ ಆದ್ಯತೆ ಕೊಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಸಭೆಯಲ್ಲಿ ಚರ್ಚೆ ಆಗಿದ್ರು ಕೂಡ ಅದನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಬಿಡೋದಿಲ್ಲ. ಅಮೃತ್ ಯೋಜನೆ ಅಮೃತ್ ಯೋಜನೆ ಮೂಲಕ ಏನೆಲ್ಲ ಮಾಡಬೇಕು ಅಂತ ಯೋಚನೆಗಳು ನಡೆಯುತ್ತೆ, ಆದ್ರೆ ಒಂದು ವರ್ಷ ಆದ್ರೂ ಕೂಡ ಅದಕ್ಕೆ ಅಪ್ರೂವಲ್ ಸಿಗೋದಿಲ್ಲ. ಮೂಲಭೂತವಾಗಿ ಆಗ್ಬೇಕಾದಂತ ಕೆಲಸಗಳು ಆಗ್ಬೇಕಾದ್ರೆ ಈ ಹಣದಲ್ಲಿ ಲೋಕಲ್ ಬಾಡಿಗಳಲ್ಲಿ ಒಂದೇ ಒಂದು ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಮಾನ್ಯ ಅಧ್ಯಕ್ಷರೇ. ಮೊನ್ನೆ ಎನ್ ಜಿ ಟಿಗೆ ಸಂಬಂಧಪಟ್ಟಂತೆ ಹಣವನ್ನು ಕೊಡಬೇಕು ಅಂತ ನಿರ್ಣಯ ಮಾಡ್ತು ಸರ್ಕಾರ, ಎಲ್ಲ ಯು ಎಲ್ ಬಿಗಳಿಗೂ ಕೊಡ್ತು ಹಣ. ಆ ಕಾರ್ಯಯೋಜನೆಗೆ ಕಾರ್ಯಯೋಜನೆಗೆ ನೀವು ಕಾರ್ಯ ಮಾಡಿ ಅಂತ ಹೇಳಿ ಆದೇಶದ ಪ್ರತಿಯನ್ನು ಕೊಡ್ಲಿಲ್ಲ. ನಲವತ್ತು ಕೋಟಿ ನಿಮಗೋಸ್ಕರ, ಮೂವತ್ತು ಕೋಟಿ ನಿಮಗೋಸ್ಕರ ಎಲ್ಲ ಮಹಾನಗರ ಪಾಲಿಕೆ, ಯು ಎಲ್ ಬಿ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ ಎಲ್ಲಿಗೂ ಕೂಡ ಕೊಟ್ಟಿದೆ ನಾವು.
ಆಯ್ತು,
ಕಾರ್ಯ ಆಯ್ತಾ ಅಂತ. ಯಾಕಂದ್ರೆ ಬಹಳ ಮೂಲಭೂತವಾಗಿ ಆಗ್ಬೇಕಾಗಿರುವಂಥದ್ದು. ಹಸಿರು ನ್ಯಾಯಪೀಠ ಹೇಳಿರುವಂತ ಆದೇಶವನ್ನ, ಹಸಿರು ನ್ಯಾಯಪೀಠ ಹೇಳಿರುವಂತ ಸಲಹೆಗಳನ್ನ ಬಜೆಟ್ ಅಲ್ಲಿ ಘೋಷಣೆ ಆಗಿದ್ರು ಕೂಡ, ಹಣ ಕೊಡಬೇಕು ಅಂತ ಮೀಸಲಾಗಿದ್ರು ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡೋದ್ರೊಳಗೆ ವಿಫಲತೆ ಆಗಿರುವಂತ ಸರ್ಕಾರವನ್ನ ನಾವು ಅಭಿವೃದ್ಧಿ ಪರವಾದಂತ ಸರ್ಕಾರ ಅಂತ ಕರಿಬೇಕಾ? ಕರೀಲಿಕ್ಕೆ ಸಾಧ್ಯತೆ ಇದೆಯಾ? ಸೊ ಹೀಗೆ ಅನೇಕ ಸಂಗತಿಗಳನ್ನು ಯೋಚನೆ ಮಾಡ್ತಾ ಹೋದಾಗ ಬಹಳ ಸಂ ಬಹಳ ನೋವಿನ ಸಂಗತಿ ಅಂತ ಹೇಳಿದ್ರೆ, ಇದೆಲ್ಲದನ್ನು ಮಾಡ್ಲಿಕ್ಕೆ ಮೂಲಭೂತವಾಗಿ ಬೇಕಾಗಿರುವಂಥದ್ದು ಹಣ ಅಷ್ಟೇ ಅಲ್ಲ.
ಓಕೆ,
ಹಣ ಕೊಟ್ಟಿದ್ದೀರಿ, ಆ ಕೆಲಸ ಮಾಡ್ಲಿಕ್ಕೆ ಅಲ್ಲಿ ಜನನೇ ಇಲ್ಲ. ಯಾವ ಯು ಎಲ್ ಬಿಗಳಲ್ಲಿ ಜನ ಇದ್ದಾರೆ ಇವತ್ತು? ಸಿಬ್ಬಂದಿಗಳೇ ಇಲ್ಲ. ಸಿಬ್ಬಂದಿಗಳನ್ನು ಕೊಡಿ ಅಂತೇಳಿ ಭಿಕ್ಷೆ ಬಡ್ದಂಗೆ ಬೇಡಿದ್ರು ಕೂಡ ಇವತ್ತು ಸಿಬ್ಬಂದಿಗಳನ್ನು ಜೋಡಿಸೋದ್ರೊಳಗೆ ವಿಫಲತೆ ಆಗಿದೆ ಅಂತ ಹೇಳಿದ್ರೆ ಇದು ಯಾವ ಸರ್ಕಾರ ಅಂತ ಕರಿಬೇಕು? ಜನಪರವಾದಂತ ಸರ್ಕಾರ ಅಂತ ಕರೀಲಿಕ್ಕೆ ಸಾಧ್ಯ ನಮ್ಮ ಮಾನ್ಯ ಅಧ್ಯಕ್ಷರೇ? ಹಾಗಾಗಿ ಇದಕ್ಕೆ ಪರಿಹಾರ ಅಂತ ಹೇಳಿದ್ರೆ ಇಲ್ಲ ಯಾವುದೋ ಒಂದು ಬೇರೆ ಬೇರೆ ರೀತಿಯ ಲಾಭಿಗಳಿಗೆ ಸರ್ಕಾರ ಸಿಕ್ಕಾಕೊಂಡಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಸ್ವತಃ ಅನುಭವಿಸಿದ್ದೇನೆ ಶಿವಮೊಗ್ಗ ಮಹಾನಗರ ಪಾಲಿಕೆ ಒಳಗಡೆ. ನಾನು ಬೇರೆಯವ್ರ ಮೂಲಕ ಕಾರ್ಯವನ್ನು ಮಾಡಿಸ್ತೇವೆ, ಬೇರೆಯವ್ರ ಮೂಲಕ ಕಾರ್ಯವನ್ನು ಮಾಡಿಸ್ತೇವೆ, ಬೇರೆ ಬೇರೆ ಸಂಸ್ಥೆಗಳ ಮೂಲಕ.
ಆದ್ರೆ ನೇರವಾಗಿ ಜನ ತಗೊಂಡು ಕೆಲಸಗಳನ್ನು ಮಾಡಿಸ್ಬೋದು ಅಂತ ಆದ್ರೆ ಅಷ್ಟು ಹಣ ನಮಗೆ ಉಳಿಯತ್ತೆ, ಆ ಸರ್ವಿಸ್ ಚಾರ್ಜೇ ಉಳಿಯತ್ತೆ ನಮಗೆ. ಅದನ್ನು ಮಾಡಿ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆಗೆ ಇನ್ನೂ ಕೂಡ ಮೀನಾಮೇಷ ಎಣಿಸತ್ತೆ ಅಂತ ಹೇಳಿದ್ರೆ ಹಂಗಾದ್ರೆ ಯಾವ ಲಾಭಿ ಅದು ಅಂತ ಯೋಚನೆ ಮಾಡುವಂತ ಅವಶ್ಯಕತೆ ಇದೆ ಅಧ್ಯಕ್ಷರೇ. ಸಾವಿರಾರು ಜನ ಕೆಲಸ ಮಾಡ್ತಾ ಇದ್ದಾರೆ.
ಅದು ನೆಕ್ಸ್ಟ್ ಮುಂದೆ ಹೋಗಿ.
ಸೊ ಹಾಗಾಗಿ ಆ ರೀತಿಯ ಜನ ಯಾರು ಬೇಕು, ಸಿಬ್ಬಂದಿಗಳ ಕೊರತೆ ಇದ್ರೆ ಯಾವುದೇ ಕಾಮಕ್ಕೆ ಕೆಲಸಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಆಡಳಿತ ವ್ಯವಸ್ಥೆ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ ಮಾನ್ಯ ಅಧ್ಯಕ್ಷರೇ.
ಓಕೆ,
ಇದು ಒಂದು ಭಾಗ. ಇದ್ರ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೇನೆ.
ಬೇಗ ಮುಗಿಸ್ಬೇಕು.
ಚರ್ಚೆ ಯಾವ್ಯಾವ ಹಂತಕ್ಕೆ ಹೋಯ್ತು ಅಂತ ನೀವು ನೋಡಿದಿರ. ಇಡೀ ರಾಜ್ಯದ ಒಂದು ವಾತಾವರಣದಲ್ಲಿ ಇರಬೇಕು. ಇಷ್ಟೊತ್ತು ಚರ್ಚೆ ಮಾಡಿದ್ವಿ ನಾವು. ಶಿವಮೊಗ್ಗದಲ್ಲಿ ಔರಂಗ ಔರಂಗಜೇಬ್ ಕಟೌಟ್ ಹಾಕಿದಾಗ, ಶಿವಮೊಗ್ಗದಲ್ಲಿ ಔರಂಗಜೇಬ್ ಕಟೌಟ್ ಹಾಕಿದಾಗ ಇವ್ರು ಯಾರಿಗೂ ನೋವಾಗ್ಲಿಲ್ಲ. ಹನುಮಾನ್ ಧ್ವಜ ಹಾರ್ತಾ ಇದೆ ಅಂತ ಹೇಳಿದ ತಕ್ಷಣ ನೋವಾಗ್ಲಿಕ್ಕೆ ಶುರು ಆಗ್ಬಿಡ್ತೀವಿ ಇವರಿಗೆಲ್ಲ. ಸರ್ವಧರ್ಮ ಸಮಭಾವ ಕಾಣುವಂತ ರೀತಿನ ಇದು. ಹಿಂದೂ ಸಮಾಜದ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಂತ ಹೇಳಿದ್ರೆ ನಾವೆಲ್ಲ ಕೋಮುವಾದಿಗಳ? ಯಾರ ಬಗ್ಗೆ ಯಾರು ಹೇಗೆ ಮಾತಾಡ್ತಾ ಇದ್ದಾರೆ? ಮಾನ್ಯ ಅಧ್ಯಕ್ಷ ಬಹಳ ನೋವಿಂದ ಹೇಳ್ತಾ ಇದ್ದಾನೆ, ಶಿವಮೊಗ್ಗದಲ್ಲಿ ಶಾಂತಿನಗರದಲ್ಲಿ ಈ ಘಟನೆ ನಡೆದಂತ ಸಂದರ್ಭದೊಳಗಡೆ ದೇಶದ್ರೋಹಿ ಚಟುವಟಿಕೆ ಮಾಡ್ತಿರೋಂಥವ್ರು ಇದನ್ನು ಹುನ್ನಾರ ನಡೆಸಿದ್ದಾರೆ, ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತೇಳಿ ಸನ್ಮಾನ್ಯ ಎಸ್ ಪಿ ಅವರಿಗೆ ಭೇಟಿ ಮಾಡಿದ್ವಿ. ಕ್ರಮ ತಗೊಂಡ್ರು ಯಾರ ಮೇಲೆ? ಯಾವ ಹಿಂದೂ ಮನೆಗಳನ್ನ ಹುಡುಕಿ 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 ಹೊಡೆದ್ರು ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ. ಯಾರು ಎಲ್ಲೆಲ್ಲ ಅವ್ರವ್ರ ಪಾಡಿಗೆ ಕೆಲಸಗಳನ್ನು ಮಾಡ್ಕೊಂಡಿದ್ರು, ಅವ್ರವ್ರ ಪಾಡಿಗೆ ಕೆಲಸ ಮಾಡ್ತಾ ಇದ್ರು ಅಂತ ಜಾಗದಿಂದ ಬಂಧನ ಮಾಡ್ಕೊಂಡು ಕರ್ಕೊಂಡ್ಬಂದು ಅವ್ರ ಮೇಲೆ ಕ್ರಮ ಹಾಕಿ ಗುಲ್ಬರ್ಗ ಜೈಲಿಗೆ ಕಳಿಸ್ತಾರೆ. ಇದು ನಮ್ಮ ವ್ಯವಸ್ಥೆ ಆಗಿದೆ. ಇದು ನಮ್ಮ ವ್ಯವಸ್ಥೆ. ಕೇಳಿದ್ವಿ ಇದು ಅನ್ಯಾಯ ಅಲ್ಲ ಅಂತ ಹೇಳಿ ನಮ್ಮ ಮನೆ ಸಚಿವರ ಹತ್ರನೂ ಕೂಡ ಮಾತಾಡಿದ್ರು, ಗೃಹ ಸಚಿವರ ಹತ್ರ. ಹೋದ ಬಾರಿ ನಾನು ಬೆಳಗಾಂ ಅಧಿವೇಶನದಲ್ಲಿ ಅನ್ಯಾಯ ನಡೀತಾ ಇದೆ ಸರ್, ನೀವು ಒಂದ್ಸರಿ ಬನ್ನಿ ಜಾಗಕ್ಕೆ ಅಂತ ಕರೆದೆ. ಬರ್ತೀನಿ ಅಂತ ಹೇಳಿದ್ರು ಅವರು. ಬನ್ನಿ, ಸತ್ಯ ಸಂಗತಿಯನ್ನು ದಯಮಾಡಿ ಅರ್ಥ ಮಾಡ್ಕೋಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಶಿವಮೊಗ್ಗ ಸೂಕ್ಷ್ಮವಾದಂಥ ಪ್ರದೇಶ ಸರ್, ಅದು ಶಾಂತಿ ನೆಲೆಸಬೇಕು ಅಂತೇಳಿ ತುಂಬಾ ದಿನಗಳಿಂದ ನಾವು ಪ್ರಯತ್ನ ಪಡ್ತಾನೆ ಇದ್ದೇವೆ. ಬಾಂಬ್ ತಯಾರು ಮಾಡುವಂಥವ್ರು ಅಲ್ಲೇ ವಾಸ ಮಾಡ್ತಾ ಇದ್ದಾರೆ, ಬಾಂಬ್ ತಯಾರು ಮಾಡುವಂಥವ್ರು. ಇದೆಲ್ಲ ಘಟನೆ ಗೊತ್ತಿದ್ರು ಕೂಡ ಇದೆಲ್ಲ ಘಟನೆ ಗೊತ್ತಿದ್ರು ಕೂಡ ಮೆರವಣಿಗೆ ಹೋದಂತ ಸಂದರ್ಭದಲ್ಲಿ ಯಾರು ಮಾಡಿದ್ರು ಕೃತ್ಯ ಅಂತ ಹೇಳಿ ಮೊನ್ನೆ ಅಧ್ಯಕ್ಷರೇ, ಇದು ಅನ್ಯಾಯ ಹೌದು ಅಲ್ಲ ಅಂತ ದಯವಿಟ್ಟು ಹೇಳ್ಬಿಡಿ ನೀವು. ಅಲ್ಲಿರುವಂತ ಮನೆಗಳಿಗಿನ್ನ ದಾಳಿ ಮಾಡಿದ್ರು, ಗೂಂಡಾಗಿರಿ ಮಾಡಿದ್ರು.
ಕಾರು ಜಖಂ ಮಾಡಿದ್ರು, ಆಟೋ ಜಖಂ ಮಾಡಿದ್ರು, ಮನೆಗಳನ್ನ ಒಡೆದು ಬುಕ್ಣಿ ಮಾಡಿದ್ರು. ಅವ್ರಿಗೆ ಈ ಕ್ಷಣದ ತನಕ ಒಂದು ರೂಪಾಯಿ ನಯಾ ಪೈಸನು ಕೂಡ ಸರ್ಕಾರ ಪರಿಹಾರ ಘೋಷಣೆ ಮಾಡಲಿಲ್ಲ. ಯಾಕೆ? ಹಿಂದೂಗಳನ್ನಂತ ಒಂದೇ ಕಾರಣಕ್ಕೋಸ್ಕರನ? ಇದು ಕೇಳಿದ್ರೆ ನೀವೆಲ್ಲ ಕೋಮುವಾದಿಗಳು ಕಣ್ರಿ. ಯಾರು ನೋವಿನಿಂದ ಬಳಲ್ತಾ ಇದ್ದಾರೆ ಅವ್ರು ಯಾರು ಆಗಿರ್ಲಿ, ಆ ಘಟನೆ ಒಳಗಡೆ ಯಾರು ನೋವನ್ನ ಅನುಭವಿಸ್ತಾ ಇದ್ದಾರೆ ಅಂತ ವ್ಯಕ್ತಿಗಳಿಗೆ ಶಕ್ತಿ ಕೊಡ್ಬೇಕನ್ನೋದು ಸರ್ಕಾರದ ಕೆಲಸ ಕರ್ತವ್ಯ ಇಲ್ವಾ? ತೀರ್ಮಾನ ಮಾಡಿ ಅದು ಹಿಂದೂ ಮುಸ್ಲಿಂ ಹೌದಾ ಅಲ್ಲ ಅಂತ ಹೇಳಿ. ಹಿಂದೂಗಳು ವಾಪಸ್ ಹೋಗಿ ಹೊಡೆದಿದ್ರೆ ಮಾತ್ರ ಹಿಂದೂ ಮುಸ್ಲಿಂ ಗಲಾಟೆನಾ? ಇಡೀ ಮುಸಲ್ಮಾನ್ ಗೂಂಡಗಳೆಲ್ಲ ಒಟ್ಟಿಗೆ ಸೇರ್ಕೊಂಡು ಅಲ್ಲಿ ಹೋಗಿ ಒಂದ್ ಮನೆ, ನೂರಾರು ಮನೆಗಳ ಮೇಲೆ ದುಷ್ಕೃತ್ಯ ನಡೆಸಿದ್ರೆ, ಕೃತ್ಯಗಳನ್ನು ನಡೆಸಿದ್ರೆ ಅದು ಹಿಂದೂ ಮುಸ್ಲಿಂ ಅಲ್ವಾ? ಅದು ಯಾವ ನ್ಯಾಯ ಅಂತ ಕೇಳ್ತಾ ಇದ್ದೇನೆ ನಾನು. ಒಂದ್ ನಾಲ್ಕು ಹಣ ಅವರಿಗಿನ್ನೂ ಕೊಟ್ಟಿಲ್ಲ ಸರ್, ಲಕ್ಷಾಂತರ ರೂಪಾಯಿ ಹಾನಿ ಆಗಿದೆ. ಮಹಾನಗರ ಪಾಲಿಕೆಯಿಂದ ಯೋಚನೆ ಮಾಡಿ ತಕ್ಷಣಕ್ಕೆ ಏನ್ ಬೇಕೋ ಕೊಡಿ ಅಂತ ಕೇಳಿದ್ವಿ, ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸರ್ಕಾರ ಕಣ್ಮುಚ್ಕೊಂಡು ಕೂತ್ಕೊಂಡ್ರೆ ಹೇಗಾಗತ್ತೆ? ಅಷ್ಟಕ್ಕೆ ನಿಲ್ಲಿಲ್ಲ ಮಾನ್ಯ ಅಧ್ಯಕ್ಷರು. ಮಾನಸಿಕತೆ ಹೇಗಿದೆ ಅನ್ನೋದನ್ನ ಅರ್ಥ ಮಾಡಿಸಿ ನಾನು ಮಾತು ಮುಕ್ತಾಯ ಮಾಡ್ತೇನೆ. ಲಾ ಅಂಡ್ ಆರ್ಡರ್ ಚೆನ್ನಾಗಿದೆ, ಲಾ ಅಂಡ್ ಆರ್ಡರ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಚೆನ್ನಾಗಿರ್ಬೇಕು ಅಂತ ಅಪೇಕ್ಷೆ ಪಡೋರಲ್ಲಿ ನಾವು ಕೂಡ ಇದೆಯಾ ಅಂತೇಳಿ ಪ್ರಶ್ನೆ ಹಾಕೋಬೇಕಲ್ಲ ನಾವು. ಹಾಗಾದ್ರೆ ಯಾರು ಕುಮ್ಮಕ್ಕಿನಿಂದ ಅವರೆಲ್ಲ ಬೆಳೀತಾ ಇದ್ದಾರೆ? ಸರ್ಕಲ್ ಅಲ್ಲಿ ಯಾರಿಗೂ ಒಂದು ಗಾಡಿ ಟಚ್ ಆಗ ಹೋಗಿಲ್ಲ, ಅಥವಾ ಟಚ್ ಮಾಡ್ತಾರೆ, ಚಾಕು ಹಾಕಿ ಇರಿತಾರೆ. ಯಾರವರು ಕೇಳಿದ್ರೆ ಮತ್ತೆ ಹೇಗೆ ಅದನ್ನೇ ಹೇಳ್ತೀರಿ, ಹೇಳ್ತಾರೆ. ಸಿಕ್ಕಾಕೊಂಡವರು ಎಫ್ I R ಹಾಕಿರೋರೆಲ್ಲರೂ ಕೂಡ ಮುಸಲ್ಮಾನ್ ಯುವಕರೇ. ನಾವ್ ಏನ್ ಸಾಯೋಣ ಹೇಳ್ರಿ? ಹೊಡೆತಟ್ಟಿನ ಸಾಯ್ತವ್ರನ್ನ ಹಿಂದೂ ಆಸ್ಪತ್ರೆಯಲ್ಲಿ ಇರ್ತಾನೆ. ಕಡತ್ಕಟ್ಟೆ ಹುಡುಗ ಸಂಗಮೇಶ್ವರಿಗೆ ಗೊತ್ತಿದೆ, ಅಥವಾ ಕಡತ್ಕಟ್ಟೆ ಜಯಣ್ಣನ ಮಗಂಗೆ ಇಲ್ಲೇ ಕೂತೀರಿ ಸರ್ ನಮ್ಮ ಸಂಗಮೇಶ್ವರ, ಅವರವರ ಆತ್ಮೀಯರವರೆಲ್ಲ. ಜಯಣ್ಣನ ಮಗ ವೀರಭದ್ರಟಾಗಿ ಅವನು ಕಡತ್ಕಟ್ಟೆ ಶಿವಮೊಗ್ಗಕ್ಕೆ ಬಂದಿದ್ದ. ವಾಪಸ್ ಹೋಗ್ಬೇಕಾದ್ರೆ ಆ ಸರ್ಕಲ್ ಅಲ್ಲಿ ಒಂದ್ ಚುಟ್ಟ ಗಾಡಿ ಟಚ್ ಆಯ್ತು ಅನ್ನೋದು, ಗಾಡಿ ಟಚ್ ಆಗಿದ್ದಲ್ಲ, ಸಿಗ್ನಲ್ ಅಲ್ಲಿ ನಿಂತ್ಕೊಂಡಿದ್ದಾನೆ. ಅವನ್ ಬಂದ್ ಬಂದ, ಅವನ್ ಗಾಡಿ ಅವನಿಗೂ ಟಚ್ ಆಯ್ತು. ಟಚ್ ಆಗಿದೆ ಅಟ್ಟೆ ಸರ್, ಹೊಡೆದಾಕಿದ್ರು, ಹೊಡೆದ್ರು, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾನ ಅವನು. ಮಳ್ಳಿನಲ್ಲಿ ಇದೇ ಇನ್ಸಿಡೆಂಟ್, ಸೇಮ್ ಇನ್ಸಿಡೆಂಟ್ ನಡೀತು. ಪೊಲೀಸಿಗೆ ಕೇಳಿದ್ರೆ ಬೇರೆ ಉತ್ತರ ಹೇಳಿದ್ರೆ ನಾನು ಏನ್ ಮಾಡಿ ಹೇಳಿ? Law and order, law and order ಅಂತ ಯಾಕೆ ಹೇಳ್ತಿದೀವಿ ಅಂತ ಹೇಳಿದ್ರೆ, ರೌಡಿಗಳು ರಸ್ತೆ ರಸ್ತೆಯಲ್ಲಿ ಬೀಳ್ ಸತ್ತೋಗ್ಬಿಟ್ರು, ಹೊಡೆದಾಕ್ಬಿಟ್ರು. ನಾಲ್ಕು ತಿಂಗಳಲ್ಲಿ ಎರಡು ಮರ್ಡರ್ ಸರ್ ಶಿವಮೊಗ್ಗದಲ್ಲಿ. ಕೊತ್ತಲ ರಾಮಚಂದ್ರನ್ ಕಾಲಕ್ಕೆ ಮುಗಿದೋಯ್ತು ಅಂತ ಅನ್ಕೊಂಡಿದ್ವಿ ನಾವು, ಮತ್ತೆ ಪ್ರಾರಂಭ ಆಗಿದೆ ಶಿವಮೊಗ್ಗ.
ಓಕೆ.
ಸೊ ಇದು ಪರಿಸ್ಥಿತಿ. ಇಟ್ಟಕ್ಕೆ ನಿಲ್ತಾ ನಿಲ್ಲಿಲ್ಲ. ಮೊನ್ನೆ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರ ನಿರ್ಮಾಣ ಆಗುವಂತ ಸಂದರ್ಭ, ಪೂಜೆ ಆಗುವಂತ ಸಂದರ್ಭ, ಶಿವನಾಯಕ ಸರ್ಕಲ್ ಅಲ್ಲಿ ಸಿಹಿ ವಿತರಣೆ ಮಾಡ್ತಾ ಇದ್ರು. ಸಿಹಿ ವಿತರಣೆ ಮಾಡ್ತಾ ಇದ್ರು. ಬುರ್ಕ ಹಾಕ ಹಾಕೊಂಡ್ ಬಂದಂತ ಒಬ್ಬಳು ಹೆಣ್ಮಗಳು, ಅಷ್ಟು ನೂರಾರು ಜನ ಇದ್ದಾರೆ, ಐನೂರು ಆರ್ನೂರು ಜನ ಇರೋಂಥ ಜಾಗದೊಳಗಡೆ ಬೈಕಲ್ಲಿ ಬಂದ್ಲು, ಸ್ಕೂಟಿಲಿ ನಿಂತ್ಕೊಂಡ್ಲು, ಅಲ್ಲ ಹೋಗ್ಬಾರಂತ ಕೂಗಿದ್ಲು. ನಮಗೇನು ಬೇಜಾರಾಗ್ಲಿಲ್ಲ, ಮನಸ್ಸಿಗೆ ಬಂದಾಗ ಮಾತಾಡಿದ್ಲು, ಏನು ಬೇಜಾರಾಗ್ಲಿಲ್ಲ ನಮಗೆ. ಅಲ್ಲೊಂದು ವ್ಯವಸ್ಥೆ ಇತ್ತಲ್ಲ, ಅಕಸ್ಮಾತ್ ವ್ಯತ್ಯಾಸ ಆಗಿದ್ರೆ ಪರಿಸ್ಥಿತಿ ಎಲ್ಲಿಗೆ ಹೋಗ್ತಾ ಇತ್ತು? ಅದು ಯಾವ ಯಾವ ಸಂದರ್ಭದಲ್ಲಿ ಮಾತಾಡ್ತಾ ಇರೋದು ಅವರು? ಹಾಗಾದ್ರೆ ಅವ್ರು ಯಾರು? ಅಷ್ಟು ಧೈರ್ಯ ಹೇಗೆ ಬಂತ ಅವರಿಗೆ? ಇದು ಯೋಚನೆ ಮಾಡ್ತಾ ಹೋದ್ರೆ, ಇಲ್ಲ ನೀವು ಕೋಮುವಾದಿಗಳು, ಬಿಜೆಪಿ ಈ ಕೆಲಸ ಬಿಟ್ಟರೆ ಬೇರೆ ಕೆಲಸ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವು ಏನ್ ಸಾಯೋಣ? ಮೊನ್ನೆ ಅಧ್ಯಕ್ಷರೇ, ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೇನೆ, ಪೊಲೀಸರ ಮಾನಸಿಕತೆ ಬದಲಾವಣೆ ಆಗಿದೆ, ರಕ್ಷಣಾ ಇಲಾಖೆ ವ್ಯವಸ್ಥೆ ಬದಲಾವಣೆ ಆಗ್ತಾ ಇದೆ. ಶಿವಮೊಗ್ಗದಲ್ಲಂತೂ ಹದಗೆಟ್ಟು ಹೋಗ್ಬಿಟ್ಟಿದೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಆ ಹೆಣ್ಮಗಳು ಏನು ಅಂತ ಹೇಳಿ ಹೇಳಿದ್ರು, ಯಾರು ಎಸ್ ಪಿ ಅವರು, ಪೊಲೀಸ್ ಇಲಾಖೆ ಹೇಳ್ತು ಅವಳು ಮಾನಸಿಕ ಅಸ್ವಸ್ಥೆ ಅಂತ ಹೇಳಿ. ಅವ್ರ ಮಗನ್ ಕರ್ಕೊಂಡ್ ಬಂದಿದ್ದಾಳೆ, ಸ್ಕೂಟಿ ಹೊಡ್ಕೊಂಡು ಬಂದಿದ್ದಾಳೆ, ಅಲ್ಲಿ ನಿಂತ್ಕೊಂಡು ಅಲ್ಲ ಹೋಗ್ ಬರಂತ ಕೂಗ್ತಾಳೆ, ಪೊಲೀಸ್ನವ್ರಿಗೆ ಜೋರು ಮಾಡ್ತಾಳೆ, ವಾಪಸ್ ಹೊರಟೋಗ್ತಾಳೆ. ಆಮೇಲೆ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ಅವಳು ಬಂಧನ ಮಾಡ್ತಾರೆ. ಬಂಧನ ಮಾಡಿದ ತಕ್ಷಣ ಹೇಳ್ತಾರೆ ಅವಳು ಮಾನಸಿಕ ಅಸ್ವಸ್ಥೆ ಅಂತೇಳಿ. ಇಷ್ಟೆಲ್ಲ ಮಾಡಬೇಕಾದ್ರೆ ಸರಿ ಇತ್ತ ಅವಳ ಬುದ್ಧಿ? ಬುದ್ಧಿ ಸರಿ ಇತ್ತ? ಎಸ್ ಪಿ ಹೇಳ್ತಾರೆ ನಾವು ನೋಡ್ಕೊಂಡ್ ಬಂದ್ಬಿಟ್ಟಿದ್ದೇವೆ ಅಂತ. ಇದು ಇದು ಬಹಳ ಆತಂಕಕಾರಿ ವಿಷಯ ಅಂತೇಳಿ ನಾನು ಈ ಸದನದಲ್ಲಿ ಮಾತಾಡ್ತಾ ಇದ್ದೇನೆ. ನಾನು ಇಟ್ಟಾಯ್ತಲ್ಲ ಸರ್, ಇನ್ನೊಂದು ಸಂಗತಿ ಹೇಳ್ತೇನೆ, ಹೇಳಲೇಬೇಕಾದ್ರೆ ನಿಮಗೆ ಈ ಸಭೆ ಗಮನಕ್ಕೆ ತರಲೇಬೇಕು, ತಂದ್ಬಿಡ್ತೀನಿ.
ಆಯ್ತು, ಈಗ ನೆಕ್ಸ್ಟ್ ಬಜೆಟ್ ಅಲ್ಲಿ ಮಾತಾಡುವ ಸ್ವಲ್ಪ.
ಅಲ್ಲ, ಇದು ಇದು ಸಂಬಂಧಪಟ್ಟಿದ್ದು ಏನು ಅಂತ ಹೇಳಿದ್ರೆ, ನಮ್ದು ರೈಲ್ವೆ ಸ್ಟೇಷನ್ ಶಿವಮೊಗ್ಗ, ಎರಡು ಬಾಕ್ಸ್ಗಳು ಒಂದ್ ಕಡೆ ಇತ್ತು ಸರ್. ಆಟೋದವ್ರು ಬಂದು ಹೇಳಿದ್ರು, ನಾವು ಯಾವುದೋ ಒಂದು ಬಹಳಷ್ಟು ದಿನಗಳಿಂದ ಆ ಬಾಕ್ಸ್ ಇಲ್ಲಿ ಇಟ್ಟೋಗ್ಬಿಟ್ಟಿದ್ದಾರೆ, ಇದ್ರ ಬಗ್ಗೆ ಗಮನಿಸಬೇಕು ಅಂತ. ಯಾಕೆಂದ್ರೆ ಬಹಳ ಸೂಕ್ಷ್ಮ ಪ್ರದೇಶ ಅಲ್ಲೇ, ಅದನ್ನು ಚೆಕ್ ಮಾಡಬೇಕು ಅಂತೇಳಿ ತೀರ್ಮಾನ ಆಯ್ತು. ಬಾಂಬ್ ಸ್ಕ್ವಾಡ್ ಅನ್ನ ಕರೆಸಲಾಯ್ತು. ಬಾಂಬ್ ಸ್ಕ್ವಾಡ್ ಬಂತು ಶಿವಮೊಗ್ಗಕ್ಕೆ. ಬಾಂಬ್ ಸ್ಕ್ವಾಡ್ ಶಿವಮೊಗ್ಗಕ್ಕೆ ಬಂದಂತ ಸಂದರ್ಭದ ಆರನೇ ತಾರೀಕು ಬಂತು, ರಾತ್ರಿ ಇಳಿತು, ಬೆಳಗ್ಗೆ ಸುದ್ದಿ ಕೊಟ್ಟಿದ್ದು, ಸಾಯಂಕಾಲ ಬಂದ್ರು ಏಳುವರೆಗೆ ಆಯ್ತು. ಎಷ್ಟೊತ್ತಿಗೆ ಬಂತು, ಸ್ವಲ್ಪ ಮಳೆ ಇತ್ತು. ಎಲ್ಲ ಆದ್ಮೇಲೆ ಮಾನ್ಯ ಅಧ್ಯಕ್ಷರೇ, ರಾತ್ರಿ ಬೆಳಗಿನ ಜಾವ ಮೂರುವರೆ ತನಕ ಅದು ಏನು ಅಂತ ಹುಡ್ಕೋದ್ರೊಳಗಡೆ ಸ್ವಲ್ಪ ಕಷ್ಟ ಆಯ್ತು ಅವರಿಗೆ. ಐಡೆಂಟಿಫಿಕೇಶನ್ ಆಗ್ತಾ ಇಲ್ಲ ಅದ್ರೊಳಗಡೆ ಏನಿದೆ ಅಂತ ಹೇಳಿ. ಬಾಂಬ್ ಸ್ಕ್ವಾಡಿಗೆ, ನಮಗೆಲ್ಲ. ಆದ್ರೆ ಎಸ್ ಪಿ ಅವರು ಬೆಂಗಳೂರಿಂದ ಬರುತ್ತೆ, ಬಾಂಬ್ ಸ್ಕ್ವಾಡ್ ಬರುತ್ತೆ, ಅದೇನಿದೆ ಅಂತ ನೋಡೋಣ ಅಂತೇಳಿ ಹೇಳಿದ್ರು. ಬಾಂಬ್ ಸ್ಕ್ವಾಡ್ ಬಂದಾಯ್ತು, ಚೆಕ್ ಮಾಡಿದ್ರು. ನಾವು ಕೂಡ ಅಲ್ಲೇ ಇದ್ವಿ, ಇಡೀ ಊರಿಗೆ ಆತಂಕದಲ್ಲಿತ್ತು ಏನದು ಅಂತೇಳಿ. ಕೊನೆಗೆ ಮೂರು ಮುಕ್ಕಾಲಿಗೆ ಒಂದು ಪೆಟ್ಟಿಗೆ ಓಪನ್ ಮಾಡಿದ್ರು, ಬೀಗ ಬ್ಲಾಸ್ಟ್ ಮಾಡಿ ಓಪನ್ ಮಾಡಿದ್ರು. ಸದ್ಯಕ್ಕೆ ತಕ್ಷಣಕ್ಕೇನು ಬ್ಲಾಸ್ಟ್ ಆಗ್ಲಿಲ್ಲ, ಬೀಗ ಮಾತ್ರ ಬ್ಲಾಸ್ಟ್ ಆಯ್ತು. ತೀರ್ಮಾನ ಮಾಡಿದ್ರು, ಒಳಗಡೆ ಏನೇನು ಇಟ್ಟರೂ ಸಿಗ್ತಾ ಇಲ್ಲ ನಮಗೆ. ಯಾಕೆ ಈ ಘಟನೆ ವ್ಯವಸ್ಥಿದೆ ಅಂತ ಹೇಳಿದ್ರೆ, ಅದಾದ್ಮೇಲೆ ಇನ್ನೊಂದು ಬಾಕ್ಸ್ ಆಯ್ತು ಆಯ್ತು ನಾಲ್ಕು ಗಂಟೆ ಒಳಗಡೆ ಎರಡು ಬಾಕ್ಸ್ ಕ್ಲಿಯರ್ ಆಯ್ತು. ಆದ್ರೆ ಯಾರು ಬಾಂಬ್ ಸ್ಕ್ವಾಡ್ ಇಂದ ಬಂದಿದ್ರು ನಾನ್ ಎಮ್ ಎಲ್ ಎ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಅವ್ರು ಹೋಗ್ತಾ ಒಂದು ಮಾತನ್ನು ಹೇಳಿದ್ರು. ಆಮೇಲೆ ಅವ್ರಿಗೆ ಗೊತ್ತಾಗಿದ್ದು ನಾನು ಎಮ್ ಎಲ್ ಎ ಅಂತೇಳಿ. ಯಾಕೆಂದ್ರೆ ಒಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿ ಅಂತ ಅಲ್ಲಿದ್ದೆ ನಾನು ಅವ್ರ ಜೊತೆಗೆ. ಅವ್ರು ಹೇಳಿದ್ರು, ಏನ್ ಸರ್ ಇದು, ಏನ್ ಹುಚ್ಚಾಟನೇ ಇದು, ಹುಡುಗಾಟ ಮಾಡ್ತಾರ ಈ ವಿಷಯಗಳಲ್ಲಿ ಅಂಥೇಳಿ ಅದರಲ್ಲಿಂದ ಪೌಡರ್ ಬಗ್ಗೆ ಚರ್ಚೆ ಮಾಡಿದ್ರು ನನ್ನ ಹತ್ರ. ನೋಡಿ ಸರ್, ಹೌದಾ ಸರ್, ಅದು ನಾನು ಕೇಳ್ಕೊಂಡೆ ಅವಾಗ, ಅದು ಹೌದಾ ಏನದು ಏನು ಎಲ್ಲ ಕೇಳ್ಕೊಂಡೆ ನಾನು. ಇಲ್ಲ ಸರ್, ಹಿಂಗೆ ಪರಿಸ್ಥಿತಿ, ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ ಆಮೇಲೆ ನೋಡೋಣ ಅಂದ್ರು ಅವರು. ಅವರಿಗೆ ಗಾಬರಿ, ಇದರಿಂದ ಮುಂದಿನ ದಿನಗಳಲ್ಲಿ ಅದನ್ನು ಸರಿಯಾದಂತ ರೀತಿ ಉಪಯೋಗ ಮಾಡಿದ್ರೆ ಏನಾಗತ್ತೆ ಅಂತ ಅವ್ರು ನನ್ನ ಹತ್ರ ಉಲ್ಲೇಖ ಮಾಡಿ ಹೋಗಿ ಹೇಳ್ತಾರೆ. ಫ್ರಾಕ್ಷನ್ ಆಫ್ ಸೆಕೆಂಡ್, ಹತ್ತು ನಿಮಿಷ ಆಗಿರುತ್ತೆ ಸರ್, ಎಂಟರಿಂದ ಹತ್ತು ನಿಮಿಷ. ಮನೆಗೆ ಸಚಿವರು ಇಲ್ಲೇ ಇದ್ದೀರ. ಅದು ಉಪ್ಪು ಅಂತ ಹೇಳಿ ಎಸ್ ಪಿ ಅವ್ರು ಹೇಳ್ತಾರೆ. ಉಪ್ಪು ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ sir. F S L report ಬರಬೇಕು, ಬಾಂಬ್ ಸ್ಕ್ವಾಡ್ ಬಂದು ಚರ್ಚೆ ಆಗಿದೆ, ಯೋಚನೆ ಮಾಡಿ ಹೋಗಿದ್ದಾರೆ. ಅವತ್ತು ಬೆಳಗ್ಗೆನೆ ನನ್ನ ಹತ್ರ ರೆಕಾರ್ಡ್ ಇದೆ, ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದೆ ನನ್ನ ಹತ್ರ, ಆಮೇಲೆ ನಿಮಗೆ ಸಬ್ಮಿಟ್ ಮಾಡ್ತೇನೆ ನಾನು. ಈ ತರದ ಒಂದು ಮನಸ್ಸಿರುವಂತ ಒಬ್ಬ ಅಧಿಕಾರಿ ಇದ್ರೆ ಪರಿಸ್ಥಿತಿ ಏನಾಗುತ್ತೆ? ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದ್ದೆ ಯಾವಾಗ? ಉಪ್ಪು ಅಂತ ಇವ್ರು ಹೇಳಿದ್ದೆ ಯಾವಾಗ? ಹೇಳಿಬಿಟ್ರು ಮೊನ್ನೆ ರಕ್ಷಣಾ ಸಚಿವರೇ, ಗೃಹ ಸಚಿವರು ಅವ್ರು ಹೇಳ್ಬಿಟ್ರು ಸರ್. ಹೇಳಿ ಇಮಿಡಿಯೇಟ್ ತಿಪಟೂರಲ್ಲಿ ಯಾವುದೋ ಒಂದು ಇನ್ಸಿಡೆಂಟ್ ನಡೆದಿದ್ದನ್ನು ಅದಕ್ಕೆ ಲಿಂಕ್ ಮಾಡ್ತಾರೆ. ಅವನೊಬ್ಬ ದುಡ್ಡಿಗೋಸ್ಕರ ಹಿಂಗ್ ಮಾಡಿಬಿಟ್ಟಿದ್ದ, ಇದು ಅದೇ ರೀತಿ ಮಾದರಿಲಿದೆ ಅಂತ ಹೇಳಿ. ಶಿವಮೊಗ್ಗದಲ್ಲಿ ಬಾಂಬ್ ತಯಾರು ಮಾಡಿದ್ರು, ಬಾಂಬ್ ಬ್ಲಾಸ್ಟ್ ಮಾಡಿದ್ರು, ತಯಾರು ಮಾಡಿ ಹೊಳೆನಲ್ಲಿ ತುಂಗಾ ನದಿನಲ್ಲಿ ಬ್ಲಾಸ್ಟ್ ಮಾಡಿದ್ರು.
ಇದಕ್ಕೆ ನಮಗೆ ಆತಂಕ ಅಷ್ಟೇನೆ. ತಿಪ್ಟೂರಲ್ಲಿ ಅದು ಆಗಿರ್ಬೋದು ಉಪ್ಪೆ, ನಾನು ಕಣ್ಣಲ್ಲಿ ನೋಡಿರುವಂತ ಪೆಟ್ಟಿಗೆಯಲ್ಲಿರುವಂತ ಕವರಿಗೂ ಅವರು ಎಸ್ ಎಫ್ ಎಸ್ ಎಲ್ report ಕಳಿಸಿದಂತ ಇರುವಂತ ಸ್ಥಳದಲ್ಲಿ ಇರುವಂತ ಪೆಟ್ಟಿಗೆಗಳಿಗೂ ಕವರ್ಗಳಿಗೂ ಅಜಗಜಾಂತರವಾದಂತ ವ್ಯತ್ಯಾಸ ಇದೆ. ಜವಾಬ್ದಾರಿಯಿಂದ ಇಲ್ಲಿ ಸಭೆ ಸದನದಲ್ಲಿ ನಾನು ಮಾತಾಡ್ತಾ ಇದ್ದೇನೆ ಮಾನ್ಯ ಅಧ್ಯಕ್ಷರೇ. ಉಪ್ಪು ಅಂತ ಹೇಳ್ಬಿಟ್ಟು sir, F S L report ಏನ್ ಬರುತ್ತೆ, ಇವ್ರೇನ್ ಕಳಿಸಿರ್ತಾರೋ ಅದೇ ಬರುತ್ತೆ. ಮುಂಚೆ ಏನಿತ್ತು ಅದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಈ ಸಂದರ್ಭ ಆಗ್ರಹ ಮಾಡ್ತೇನೆ ನಾನು.
ಓಕೆ.
ಹುಡುಗಾಟಿಕೆ ವಿಷಯ ಅಲ್ಲ ಇದು. ಈ ತರದ ಪರಿಸ್ಥಿತಿಗಳು ನಿರ್ಮಾಣ ಆಗಲಿಕ್ಕೆ ಬೇರೆಯವರು ತಮ್ಮ ತಮ್ಮ ಅಸ್ತ್ರಗಳನ್ನ ಕೈಗೆ ತಗೊಳ್ಳಿಕ್ಕೆ ಔರಂಗಜೇಬನ ಕಟೌಟ್ ಹಾಕಿದಾಗ ಪೊಲೀಸ್ನವರಿಗೆ ಹೊಡೆದ್ರು, ಸಬ್ ಇನ್ಸ್ಪೆಕ್ಟರ್ಗೆ ಹೊಡೆದ್ರು, ಎಸ್ ಪಿ ಇದ್ದಂತ ಒಂದು ಜಾಗಕ್ಕೆ ಅವರೇ ಬಂದು ನುಗ್ಗಾಡಿದ್ರು. ಇದು ಲಾ ಅಂಡ್ ಆರ್ಡರ್ ಸರಿ ಇದೆ ಅಂತ ಹೇಳ್ಬೇಕಾ ನಾವು? ಹಾಗಾಗಿ ಇದ್ರ ಬಗ್ಗೆ ವಿಶೇಷವಾದಂತ ರೀತಿಯಲ್ಲಿ ಯೋಚನೆಯನ್ನು ಮಾಡಬೇಕು. ಲಾ ಅಂಡ್ ಆರ್ಡರ್ ನಾವು ಅನ್ಕೊಂಡಂಗಿಲ್ಲ, ನಾವು ಅನ್ಕೊಂಡಂಗೆ. ದಯಮಾಡಿ ಮಂತ್ರಿಗಳಲ್ಲಿ ಬರಬೇಕು ಅಂದ್ರೆ ಮೊನ್ನೆ ಆಗ್ರಹ ಮಾಡಿದ್ದೇನೆ, ವಿನಂತಿ ಮಾಡಿ, ಆಗ್ರಹ ಅಲ್ಲ ವಿನಂತಿನ ಮಾಡಿದ್ದೆ ನಾನು. ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಬಂದಿದ್ದೆ ನಾನು. ಬನ್ನಿ ಶಿವಮೊಗ್ಗಕ್ಕೆ, ಸತ್ಯಾಸತ್ಯತೆಯನ್ನ ಗಮನ ದಯಮಾಡಿ. ಯಾಕೆ ನನಗೆಲ್ಲ ಒಂದ್ ಕಡೆಗೆ ಶಿವಮೊಗ್ಗ ನಗರದ ನಾಗರಿಕರಿಗೆ ಎಲ್ಲ ಒಂದ್ ಕಡೆಗೆ ಆತಂಕ ಇದೆಯಲ್ಲ, ಅದನ್ನು ದೂರ ಮಾಡೋದು ಹೇಗೆ ಸರ್? ಈಗ ಬೆಳಗ್ಗೆ ನಾಲ್ಕು ಗಂಟೆ ಐದು ನಿಮಿಷಕ್ಕೆ, ನಾಲ್ಕು ಗಂಟೆ ನಾಲ್ಕು ನಿಮಿಷಕ್ಕೆ ಅವರು ನಾಲ್ಕು ಬೆಳಗಿನ ಜಾವ ನಾಲ್ಕು ಗಂಟೆ ನಾಲ್ಕು ನಿಮಿಷಕ್ಕೆ ಅವರು ರಿಪೋರ್ಟ್ ಮಾಡಿರೋದು. ಏನ್ ಹೇಳೋಣ ಇವರಿಗೆ? ಸೊ ಹಾಗಾಗಿ ಮಾನ್ಯ ಅಧ್ಯಕ್ಷರೇ, ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡೋದು ಬಹಳ ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಇನ್ನೊಂದು ಸಂಗತಿ ಹೇಳಲೇಬೇಕು. ಬಡವರ ಪದ ಪರವಾದಂತ ಯೋಚನೆಗಳನ್ನ ಮಾಡಿದೇವೆ ಅನ್ನೋ ಮಾತನ್ನ ಹೇಳಿದ್ರು. ನಂತರ ಫೈಲ್ ಇದೆ. ಅನೇಕ ನಿಗಮಗಳನ್ನ ನಾವು ಮಾಡಿದ್ದೇವೆ, ಅನೇಕ ನಿಗಮಗಳನ್ನು ಮಾಡಿದ್ದೇವೆ. ಆ ನಿಗಮಗಳಲ್ಲಿ ಅನೇಕ ಯೋಜನೆಗಳನ್ನ ನಾವು ಜಾರಿಗೆ ತರಬೇಕು ಅಂತ ಪ್ರಯತ್ನ ಮಾಡಿದೆ ರಾಜ್ಯ ಸರ್ಕಾರ. ಅದಕ್ಕೆ ಬೇಕಾದಂತ ಹಣವನ್ನು ತೆಗೆದಿಡ್ಬೇಕಲ್ಲ ಸರ್. ನಾನೂರು ಮುನ್ನೂರ ಎಂಬತ್ತೆಂಟು ಅಪ್ಲಿಕೇಶನ್ಸ್ ಬಂದಿದೆ. ಫಲಾನುಭವಿಗಳ ಆಯ್ಕೆ ಎಷ್ಟು ಮಾಡಬೇಕು ಗೊತ್ತಾ ಅಂತ ಹೇಳಿದ್ರೆ ಮೊನ್ನೆ ಅಧ್ಯಕ್ಷರೇ ಇಬ್ಬರನ್ನ ಮಾಡಿ ಅಂತ ಹೇಳ್ತಾರೆ, ಒಂದು ಮಾಡಿ ಅಂತ ಹೇಳ್ತಾರೆ. ಸ್ವಾವಲಂಬಿ ಸಾರಥಿ ಯೋಜನೆ ಮೂರು ಜನನ್ ಮಾಡಿ ಅಂತ ಹೇಳ್ತಾರೆ. ಅಪ್ಲಿಕೇಶನ್ಸ್ ಎಷ್ಟು? ಹಿಂದುಳಿದ ವರ್ಗಗಳ ಅಲ್ಪಸಂಖ್ಯಾತ ಇಲಾಖೆಗೆ ಸಂಬಂಧಪಟ್ಟಂತ ಸಭೆಯಲ್ಲಿ ಚರ್ಚೆ ಮಾಡಿದ್ರೆ ಯಾಕೆ ನಾವು ಈ ಸಭೆಗೆ ಸದಸ್ಯರಾಗಿದೆ ಅಂತ ಅನಿಸ್ಬಿಡುತ್ತೆ ನಮಗೆ.
ಯಾವುದೇ ರೀತಿಯ ಸರಿಯಾದಂತ ನ್ಯಾಯಯುತವಾದಂತ ಒಂದು ಕಾರ್ಯವನ್ನ ಸರ್ಕಾರ ಮಾಡದೆ ಹೋದ್ರೆ ಯಾಕೆ ಇದನ್ನೆಲ್ಲ ನಿಗಮಗಳನ್ನ ಇಟ್ಕೊಳ್ಬೇಕು ಅಂತೇಳಿ ಪ್ರಶ್ನೆ ಹೇಳ್ಬೇಕಲ್ಲ ನಾವು, ಪ್ರಶ್ನೆ ಕೇಳಬೇಕಲ್ಲ ನಾವು.
ಬೇರೆ ಬೇರೆ ಮಾತಾಡೋದು ನಾಳೆಗೆ.
ಹಾಗಾಗಿ ಈ ತರದ ಎಲ್ಲದೂ ಕೂಡ ಗೋಜಲ ಗೋಜಲ ರೀತಿ ನೀತಿಗಳನ್ನು ಅನುಸರಿಸಿದ್ರೆ ಯಾವುದೇ ಕಾರ್ಯಗಳು ಯಶಸ್ವಿ ಆಗಲ್ಲ, ಯಾವ ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರೋದಿಲ್ಲ.
ಓಕೆ
ಹಾಗಾಗಿ ನಿಜವಾಗ್ಲೂ ಬಡವರ ಪರವಾಗಿ ನಿಮ್ಗೆ ಕಾಳಜಿ ಇದ್ರೆ ಎಸ್ ಸಿ ಎಸ್ ಟಿಗಳಿಗೆ ಇವರಿಲ್ಲ ಇಲ್ಲಿ, O B C, S C S T ಅಲ್ಪಸಂಖ್ಯಾತ ಬಂಧುಗಳಿಗೆ ಸರ್ ನಮ್ಮ ಮನೆಗೆ ಬಂದು ನಿಂತ್ಕೊಳ್ತಾರೆ ಅಲ್ಪಸಂಖ್ಯಾತ ಬಂಧುಗಳು ಮನೆ ಹತ್ರ. ನಾನೊಂದು ಇದಕ್ಕೆ ಅವಕಾಶ ಮಾಡ್ಕೊಳ್ಳೋಣ, ದಯವಿಟ್ಟು ಹಾಕಿದ್ದೀನಿ ಸ್ವಾವಲಂಬಿ ಯೋಜನೆ ಒಳಗಡೆ ನಾನು ಕೆಲಸ ಮಾಡ್ಬೇಕು, ಅಂಗಡಿ ಮಾಡ್ಕೋಬೇಕು ಅಂತ ಹೇಳ್ತಾರೆ. ನಮ್ಮ ಹತ್ರ ಇಲ್ಲ, ಮೂರು ಜನಕ್ಕೆ ಕೊಡ್ಬೇಕು ನಾನು.
ಪ್ರಿಯಾಂಕ.
ಹಾಗಾಗಿ ಇದನ್ನ ಗಂಭೀರವಾಗಿ ತಗೊಂಡು ಸರ್ಕಾರ ಈ ಎಲ್ಲ ಸಂಗತಿಗಳನ್ನ ಆಲೋಚನೆಯನ್ನು ಮಾಡಿ ಬೇಕಾಗಿರುವಂತಹ ಯೋಜನೆಗಳು ಏನು ಯೋಚನೆ ಮಾಡಿದೆ ಅದಕ್ಕೆ ಸರಿಯಾದಂತಹ ರೀತಿ ಒಳಗಡೆ ನ್ಯಾಯ ಕೊಡಬೇಕು, ಎಲ್ಲ ಬಡವರಿಗೆ ಅನುಕೂಲ ಆಗುವ ರೀತಿ ಒಳಗಡೆ ಯೋಜನೆಗಳನ್ನ ರೂಪಿಸಬೇಕು, ಅದನ್ನ ಜಾರಿಗೆ ತರಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಓಕೆ ಓಕೆ
ದಯಮಾಡಿ ಕಾರ್ಮಿಕರ ಬಗ್ಗೆ ಒಂದು ಮಾತು ಹೇಳ್ಬೇಕು. ನಾನು ಹೋದ ಬಾರಿ ಮಾತಾಡಿದ್ದೆ ಮಾನ್ಯ ಅಧ್ಯಕ್ಷರೇ, ಒಂದು ಹೇಳ್ತೇನೆ ಹೇಗೆ ಯೋಚನೆ ನಡೆಯುತ್ತೆ ಅಂತ ಹೇಳಿದ್ರೆ, ಶಿಶುಪಾಲನಾ ಕೇಂದ್ರಗಳನ್ನ ಬಂದ್ ಮಾಡೋದ್ರ ಮೂಲಕ ಮಾನ್ಯ ಅಧ್ಯಕ್ಷರೇ, ಶಿಶುಪಾಲನಾ ಕೇಂದ್ರ
ಬಜೆಟ್ ಅಲ್ಲಿ ಅವಕಾಶ ಒಂದೊಂದೇಲಿ ಮೂರಾಯ್ತು ಈಗ. ಆಯ್ತು, ಮುಗಿಸ್ಬೇಕ.
ಬೇಜಾರಾಗ್ತಿದ್ದೇನಣ್ಣ, ಕಾರ್ಮಿಕರಿಗೆ ಸಂಬಂಧಪಟ್ಟಂತ ಶಿಶುಪಾಲನಾ ಕೇಂದ್ರಗಳನ್ನ ಬಂದ್ ಮಾಡುವಂತ ಒಂದು ಪ್ರಯತ್ನವನ್ನ ಕಾರ್ಮಿಕ ಇಲಾಖೆಯಿಂದ ನಡೆದ್ರೆ ಆ ಮಕ್ಕಳ ವಿದ್ಯಾಭ್ಯಾಸದ ಕಥೆ ಏನು? ಬೊಮ್ಮಾಯಿಯವ್ರ ಸರ್ಕಾರ ಮಾಡಿದಂತ ಒಂದು ಯೋಜನೆ ಅದು. ಅದನ್ನು ಜಾರಿಗೆ ತರಬೇಕು ಅಂತ ಆದ್ರೆ ಇವರನ್ನು ಬಂದ್ ಮಾಡಿಕೊಂಡು ಅವರನ್ನು ಬೀದಿಗೆ ತರುವಂತ ಕೆಲಸಗಳನ್ನು ಮಾಡ್ತಾರೆ.
ಸರಿ,
ಇದು ನನ್ನ ಸರ್ಕಾರ ನನ್ನ ಸರ್ಕಾರ ಮಾಡಿರುವಂತ ಒಂದು ಯೋಜನೆ ಅಂತ ಹೇಳ್ತಾರಲ್ಲ, ಇದು ಸರಿಯಲ್ಲ. ಹಾಗಾಗಿ ನಾನು ಹೇಳಿದೆ, ಈ ರಾಜ್ಯಪಾಲರು ಈ ರೀತಿಯ ಚರ್ಚೆ ಆಗ್ಬೇಕಾದ್ರೆ ಸದನಕ್ಕೆ ಬರುವಂತ ರೀತಿಯೊಳಗಡೆ ಯಾವ್ದೋ ಒಂದು ಯೋಚನೆ ಮಾಡಿದ್ರೆ ಬಹಳ ಒಳ್ಳೇದಾಗತ್ತೆ ಅಂತ ನನ್ನ ಅಭಿಪ್ರಾಯ ಇದೆ.
ಓಕೆ,
ರಾಜ್ಯಪಾಲರ ಗಮನಕ್ಕೆ ಬಂದ್ರೆ ಮುಂದಿನ ಬಾರಿ ಯೋಚನೆ ಮಾಡುವಂತ ಸ್ಥಿತಿ ನಿರ್ಮಾಣ ಆಗತ್ತೆ.
ಸರಿ ಚನ್ನಬಸವ, ಸೊ ಧನ್ಯವಾದಗಳು.
ಹಾಗಾಗಿ ಈ ರೀತಿ ಎಲ್ಲ ಕೆಲಸಗಳನ್ನ ಮಾನ್ಯ ಮಾನ್ಯ ಅಧ್ಯಕ್ಷತೆ ತಮ್ಮ ಅಧ್ಯಕ್ಷತೆ ಒಳಗಡೆ ಅನುಪಾಲನಾ ವರದಿಯನ್ನ ಮುಂದಿನ ದಿನಗಳಲ್ಲಿ ತರೋ ಹಾಗೆ ಮಾಡಿದ್ರೆ ಖಂಡಿತವಾಗ್ಲೂ ಈ ರಾಜ್ಯಕ್ಕೆ ಒಳ್ಳೆಯ ಒಂದು ಸಂದೇಶವನ್ನು ತಲುಪಿಸಿದಂಗೆ ಆಗತ್ತೆ ಅಂತ ಮಾತಿನ ಸಂದರ್ಭದಲ್ಲಿ ಹೇಳ್ತಾ ಅವಕಾಶ ಕೊಟ್ಟಂತ ತಮಗೆ ಒಂದ್ಸಿನ ಮಾತನ್ನು ಮುಕ್ತಾಯ ಮಾಡ್ತಾನೆ.
ಈಗ ಈಗ ಗಮನ.